ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ದೇವರ ಕೋಣೆಯಲ್ಲಿ ಅಂದರೆ ದೀಪವನ್ನು ಬೆಳಗಬೇಕಾದ್ರೆ ವಾಸ್ತುವಿನ ವಿಚಾರ ಹೇಗಿರಬೇಕು, ಯಾವ ಒಂದು ಭಾಗದ ದೀಪವನ್ನು ಮೊದಲಾಗಿ ಹಚ್ಚಬೇಕು, ಇದರಿಂದ ಯಾವ ಒಂದು ಶುಭತ್ವ ಜಾಸ್ತಿ ಆಗ್ತಾ ಬರ್ತಕ್ಕಂಥದ್ದಿರುತ್ತೆ. ಕಂಪ್ಲೀಟಾಗಿ ನಿಮಗೆ ಈ ಒಂದು ಕೆಲಸಗಳು, ಸಣ್ಣ ಸಣ್ಣ ಕೆಲಸಗಳು ನಮಗೆ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಆ ವಿಚಾರವಾಗಿ ನಿಮಗೆ ಶುಭತ್ವ ಜಾಸ್ತಿ ಇರ್ತದೆ. ಯಾವ ರೀತಿಯಾದಂಥ ಶುಭ ಫಲಗಳನ್ನು ಕೊಡುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ಈ ದಿನ ಇರ್ತಕ್ಕಂಥದ್ದು ನೋಡಿ, ಅಮಾವಾಸ್ಯೆಯ ತಿಥಿ ಎಂಟು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಮುಂದುವರಿತಕ್ಕಂಥದ್ದು ಇರುತ್ತೆ. ತದನಂತರ ಪ್ರಥಮ ತಿಥಿ ಪ್ರಾರಂಭ ಅಂತ ನೋಡಿದ್ವಿ. ಕೃಷ್ಣಪಕ್ಷ, ಸುಕರ್ಮ ಯೋಗ ಇರ್ತಕ್ಕಂಥದ್ದು, ಕಿಂಸ್ತುಗ್ನ ಹಾಗೆ ಭವಕರಣ ಇರ್ತಕ್ಕಂಥ ಒಂದು ದಿನ. ಚಂದ್ರ ರೋಹಿಣಿ ನಕ್ಷತ್ರದಲ್ಲಿ ಉಚ್ಚನಾಗಿದ್ದಾನೆ, ಅದರ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದು. ರಾಹುಕಾಲ ಇವತ್ತಿನ ದಿನವನ್ನು ನೋಡೋದಾದರೆ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ಸಂಜೆ ಐದು ಗಂಟೆ ಏಳು ನಿಮಿಷದವರೆಗೂ. yamaganda kala ಬೆಳಗ್ಗೆ ಒಂಬತ್ತು ಗಂಟೆ ಏಳು ನಿಮಿಷದಿಂದ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಸೂರ್ಯನೊಟ್ಟಿಗೆ ಬುಧನೊಟ್ಟಿಗೆ ಇರತಕ್ಕಂಥ ಚಂದ್ರ. ನೋಡೋಣ ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಹಣಕಾಸು, ಕುಟುಂಬ ಹಾಗೆ ವಿದ್ಯಾಭ್ಯಾಸ ಇವೆಲ್ಲ ವಿಚಾರದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ತಮ್ಮ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದದ ಮೇರೆಗೆ, ಜೊತೆಗೆ ಅವರ ಒಂದು ಹಸ್ತಕ್ಷೇಪದ ಮೇರೆಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿ ಮಾತೃ ಸಮಾನರಿಂದ ಶುಭತ್ವ, ಬಂಧುಗಳ ಆಗಮ ಇರ್ತಕ್ಕಂಥದ್ದಿರುತ್ತೆ. ಹಣಕಾಸು ವಹಿವಾಟುಗಳು ಇರ್ತಕ್ಕಂಥದ್ದು ಚೆನ್ನಾಗಿದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾದಂಥ ಸಂಪಾದನೆಯ ದಿನ, ಕುಟುಂಬದ ಒಟ್ಟಿಗೆ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ ಕೂಡ.
ಒಳ್ಳೆದಿದೆ. ನೋಡಿ, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಈ ದಿನ ತಮ್ಮ ಸ್ವಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಮೇಲಾಗಿ ಯಾವುದೇ ಒಂದು ಕಾರ್ಯಗಳನ್ನು ತಮ್ಮ ಬುದ್ಧಿಶಕ್ತಿಯ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಆರೋಗ್ಯ ವೃದ್ಧಿ ಇರ್ತಕ್ಕಂಥ ದಿನ, ಜಾಣ್ಮೆಯಿಂದ ಎಲ್ಲ ಕೆಲಸಗಳನ್ನು ಮಾಡ್ತೀರಾ. ತಂದೆಯೊಟ್ಟಿಗಿನ ಸಂಬಂಧ, ಬಂಧು ಒಟ್ಟಿಗಿನ ಸಂಬಂಧಗಳು ಶುಭತ್ವವನ್ನು ಇರ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಶುಭತ್ವದ ದಿನ, ಒಂದು ರೀತಿಯಾಗಿ ಈ ದಿನ ಶುಭದ ದಿನ. ಹಾಗೆ ಮಿಥುನ ರಾಶಿಯವರ ವಿಚಾರಗಳನ್ನು ತಗೊಂಡಾಗ ಮಿಥುನ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗೆ ತಮ್ಮ ಮಾತಿನಿಂದಲೇ ಕೆಲವೊಂದು ಸಮಸ್ಯೆಗಳನ್ನು ಬರ್ತಕ್ಕಂಥದ್ದು ಮೇಲ್ ಮಾ ಮೇಲೆಳ್ಕೊಳ್ತಕ್ಕಂಥ ಸಾಧ್ಯತೆಗಳನ್ನು ನಾವು ಮಿಥುನ ರಾಶಿಯವರಿಗೆ ತೋರಿಸ್ತಾ ಇದೆ. ಮಿಥುನ ರಾಶಿಯವರಿಗೆ ಕುಟುಂಬ ವ್ಯಾಜ್ಯಗಳನ್ನು ತಪ್ಪಿಸಿ ಸ್ವಲ್ಪ ಮಾನಸಿಕ ಅಶಾಂತತೆಯನ್ನು ಕೊಡ್ತಕ್ಕಂಥ ದಿನ, ಅಷ್ಟು ಉತ್ತಮತೆ ಇಲ್ದಲೇ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಅಷ್ಟು ಒಂದು ಉತ್ತಮತೆ ಇಲ್ಲ, ಸ್ವಲ್ಪ ಮಟ್ಟಿಗೆ ಯಾರೊಟ್ಟಿಗೂ ಬೆರಿದಲೇ ಇರ್ತಕ್ಕಂಥ ದಿನ ಕೂಡ ಈ ಒಂದು ಮಿಥುನ ರಾಶಿಯವ್ರಿಗಾಗುತ್ತೆ. ಓ ಯಾಕೋ ಒಂದು ಯಾ ಯಾರಪ್ಪ ಯಾರೊಟ್ಟಿಗೂ ಬೇಡ, ಯಾರೊಟ್ಟಿಗೂ ಮಾತಾಡೋದೇ ಬೇಡ ಅಂತಕ್ಕಂಥ ಮನೋಭಾವ ಜಾಸ್ತಿ ಬರುತ್ತೆ. ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅಥವಾ ಓಂ ಸೋಂ ಸೋಮಾಯ ನಮಃ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಜಾಸ್ತಿ ಬಳಸ್ಕೊಳ್ಳಿ, ಈ ದಿನ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಖಂಡಿತವಾಗಿ ತಮ್ಮ ಪ್ರಯತ್ನ ಅಂತ ಕೂಡ ಕರೆದ್ವಿ, ಲಾಭ ಇರ್ತಕ್ಕಂಥ ದಿನ. ನಷ್ಟಾಧಿಪತಿ ಜೊತೆ ಲಾಭದಲ್ಲಿದ್ದಾನೆ, ಖಂಡಿತವಾಗಿ ಈ ದಿನ ತಾವು ಎಲ್ಲ ಕೆಲಸ ಕಾರ್ಯಗಳನ್ನು ಸುಧಾರಿಸ್ತಕ್ಕಂಥದ್ದಿರುತ್ತೆ. ಮೇಲಾಗಿ ವಿಶೇಷವಾಗಿರ್ತಕ್ಕಂಥದ್ದು ಲಾಭದ ದಿನ, ಧನಲಾಭ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ನಡೀತಕ್ಕಂಥದ್ದು, ಅನೇಕ ದಿನದಿಂದ ಸ್ಟಕ್ ಆಗಿರ್ತಕ್ಕಂಥ ಹಣ ಬಿಡುಗಡೆ ಆಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಕುಟುಂಬ ವಿಜ ಹಾಗೆ ಕಂಕಣ ಯೋಗ ಇರ್ತಕ್ಕಂಥ ದಿನ ಕೂಡ ಕಂ ಕಟಕ ರಾಶಿಯವ್ರಿಗಾಗುತ್ತೆ. ಹಾಗೆ ಸಿಂಹರಾಶಿಯ ಫಲಾನುಫಲಗಳನ್ನು ನೋಡಿಕೊಂಡಾಗ ಸಿ ಸಿಂಹರಾಶಿಯವ್ರಿಗೂ ಸಹಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ, ಅಧಿಕಾರ ಲಾಭ, ಸರ್ಕಾರಿ ಕೆಲಸಗಳಲ್ಲಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಕೆಲಸದ ನಿಮಿತ್ತ ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಸಿಂಹರಾಶಿಯವ್ರಿಗೂ ಕೂಡ ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೆಲಸದಲ್ಲಿ ಉತ್ತಮತೆಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ, ಒಳ್ಳೆಯ ದಿನ. ಹಾಗೆ ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ನಾವು ವಿಚಾರಗಳನ್ನು ತಗೊಂಡಾಗ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಭಾಗ್ಯೋದಯದ ಕಾಲ, ಹಿರಿಯರಿಂದ ಲಾಭವನ್ನು ಪಡ್ತಕ್ಕಂಥ ಕಾಲ, ಆರೋಗ್ಯದಲ್ಲಿ ಉತ್ತಮತೆಯನ್ನು ಕಾಣ್ತಕ್ಕಂಥ ಕಾಲ, ಕೆಲಸದಲ್ಲಿ ಕೆಲವೊಂದು ಬದಲಾವಣೆ, ನಿಮ್ಮ ಬಾಸ್ ಅಭಿವೃದ್ಧಿ ಅಂದರೆ ಪ್ರಶಂಸೆ ಸಿಗ್ತಕ್ಕಂಥ ಕಾಲ ಕೂಡ ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತದೆ, ಶುಭತ್ವ ಇದೆ. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಎಚ್ಚರಿಕೆ, ತುಂಬ ಕೋಪದ ಅನರ್ಥಗಳಾಗ್ತಕ್ಕಂಥದ್ದು, ಕೆಲಸದಲ್ಲಿ ಕಿರಿಕಿರಿ ಇರ್ತಕ್ಕಂಥ ದಿನ. ಆದರೆ ಹನ್ನೆರಡು ಮನಿ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಾಯಿ ಆರೋಗ್ಯ ಸ್ವಲ್ಪ ಮಟ್ಟಿಗೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮಗಳನ್ನು ಬೀರ್ಬರ್ತಕ್ಕಂಥದ್ದಿರುತ್ತೆ. ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ. ಇದ್ದಕ್ಕಿದ್ದಾಗೆ ಒಂದು ರೀತಿಯಾದಂಥ ಸಮಸ್ಯೆಗಳು ಕಾಣಿಸ್ಕೋಬೋದು, ಅವಮಾನಗಳನ್ನು ಕಾಣಿಸ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಈ ದಿನ ತಾವು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ.
ಹಾಗೆ ಶಿವನ ಮಂದಿರವನ್ನು ಭೇಟಿ ಮಾಡ್ತಕ್ಕಂಥದ್ದು, ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಶುಭತ್ವ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿದೆ, ಕಂಕಣ ಭಾಗ್ಯ ಯೋಗ ಇರ್ತಕ್ಕಂಥದ್ದು ಇರುತ್ತೆ, ಮದುವೆ ಮಾತುಕತೆಗಳು ನಡೀತಕ್ಕಂಥದ್ದು ಇರುತ್ತೆ. ಹೊಸದಾಗಿ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ತಕ್ಕಂಥವ್ರಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ, ಒಳ್ಳೆಯ ದಿನ ಕೂಡ ಆಗ್ತಕ್ಕಂಥದ್ದು ನೋಡಿದ್ವಿ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ. ಕೆಲಸ ಯಾರು ಹುಡುಕ್ತಾ ಇದ್ದೀರೋ ಕೆಲಸದಲ್ಲಿ ಒಂದು ಅಭಿವೃದ್ಧಿ ಆಗ್ತಕ್ಕಂಥದ್ದು ಅಥವಾ ಕೆಲಸ ಸಿಗ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ತೋರಿಸ್ತದೆ. ಆದರೆ ಆರೋಗ್ಯ ಕೈ ಕೊಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಕೋಪ, ವಿಪರೀತ ಕೋಪದಿಂದ ಸಮಸ್ಯೆಗಳನ್ನು ಕಾಣ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಸಮಾಧಾನದ ವಾತಾವರಣ ಬಹಳ ಮುಖ್ಯ. ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮದ ಬಾಂಧವ್ಯವನ್ನು ಕಾಪಾಡ್ಕೊಳ್ತೀರ. ಸಣ್ಣ ಪುಟ್ಟ ಮನಸ್ತಾಪಗಳು ಬಂದರೂ ಉಪಶಮನ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥ ದಿನ, ತಮ್ಮ ಬುದ್ಧಿಶಕ್ತಿಯ ಮೇರೆಗೆ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಮಕರ ರಾಶಿಯವ್ರಿಗೆ. ತಾಯಿಯ ಪ್ರೀತಿಗೆ ಮನ್ನಣೆ ಆಗ್ತಕ್ಕಂಥದ್ದು ಇರುತ್ತೆ. ಪ್ರೀತಿಸಿದವರನ್ನು ಒರೆಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಶುಭತ್ವ ಇದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ಕುಂಭರಾಶಿಯವ್ರಿಗೆ ತಾವು ನಿರ್ಧಾರಗಳನ್ನು ತಗೊಳ್ಳೋದು ತಪ್ಪು ಮಾಡಿದ್ರಿ ಅಂದರೆ ನಷ್ಟವನ್ನು ಅನುಭವಿಸ್ತೀರ. ಖಂಡಿತ ಈ ದಿನ ತಾವು ಮನೆಯ ಬಗ್ಗೆ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು, ಹಣಕಾಸಿನ ವಿಚಾರಗಳಲ್ಲಿ ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಸಾಲವನ್ನು ಹೇಗಾದರೂ ಮಾಡಿ ತೀರಿಸಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಹಾಗೆ ಕೆಲಸಕ್ಕೆ ಹೆಚ್ಚಿನದಾಗಿ ಮನ್ನಣೆಯನ್ನು ಕೊಡ್ತಕ್ಕಂಥದ್ದು ಕೂಡ ಈ ಕುಂಭರಾಶಿಯವ್ರಿಗಿದೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭತ್ವ ಇದೆ. ಹಾಗೆ meena rashi ಯ ಫಲಾಫಲ ನೋಡಿ, ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರ್ತದೆ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರುತ್ತೆ, ಸಣ್ಣ ಪುಟ್ಟ ಪ್ರಯಾಣಗಳು ಬರ್ತಕ್ಕಂಥದ್ದು ಇರುತ್ತೆ. ಉತ್ತಮ ಬಾಂಧವ್ಯತೆಯನ್ನು ನೆರೆಯವರೊಟ್ಟಿಗೆ ಬಾಂಧವ್ಯತೆಯನ್ನು ಮಾಡ್ಕೊಳ್ತೀರಾ. ತಾಯಿಯೊಟ್ಟಿಗೆ ಪ್ರೀತಿ, ತಾಯಿಯ ಪ್ರೀತಿ ಪಡಿತಕ್ಕಂಥ ದಿನ, ಸಣ್ಣ ಪುಟ್ಟ ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥ ದಿನ, ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವೃದ್ಧಿ ಇರ್ತಕ್ಕಂಥದ್ದು ನಿಮ್ಮ ಪ್ರಯತ್ನದಿಂದ ತೋರಿಸ್ತದೆ. ಶುಭತ್ವ ಇದೆ meena rashi ಯವ್ರಿಗೂ ಕೂಡ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಭಾಳ ಮುಖ್ಯವಾಗಿ ನಾವು ದೇವರ ಕೋಣೆಯಲ್ಲಿ ಕೆಲವೊಬ್ಬರು ಒಂದೊಂದು ದೀಪವನ್ನು ಇಡ್ತಾರೆ, ಕಾಮಾಕ್ಷಿ ದೀಪ ಅದು ಇದು ಅಂತ. ಬಟ್ ಎರಡು ದೀಪವನ್ನು ಇಡ್ತಕ್ಕಂಥದ್ದು ಕೆಲಸ ಮಾಡಿ, ಎರಡು ಬತ್ತಿಗಳನ್ನು ದೀಪಕ್ಕಾಕಿ. ನಿಮ್ಮ ಒಂದು ಕೋಣೆ ಪೂರ್ವದಲ್ಲಿದೆ ಅಂದಾಗ ಮೊದಲ ಭಾಗದಲ್ಲಿ ನೀವು ದೇವರಿಗೆ ಎದುರಾಗಿ ಕೂತ್ಕೊಳ್ತೀರ, ಎಡಭಾಗದ ದೀಪವನ್ನು ಮೊದಲು ಹಚ್ಚಿ, ತದನಂತರ ನೀವು ನಿಮ್ಮ ಬಲಭಾಗದ ದೀಪವನ್ನು ಹಚ್ಚಿ. ಸಾಧ್ಯವಾದರೆ ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೆ ಮಂತ್ರದ ಮುಖೇಲ ದೀಪವನ್ನು ಹಚ್ಚಿ, ಶುಭತ್ವ ಜಾಸ್ತಿ ಆಗುತ್ತೆ, ಧನವೃದ್ಧಿ ಜಾಸ್ತಿ ಆಗ್ತಾ ಬರ್ತದೆ. ಅದೇ ಪಶ್ಚಿಮದಲ್ಲಿದೆ, ಅದೇ ಪಶ್ಚಿಮದಲ್ಲಿ ಎದುರಾಗಿದೆ ಎಂದಾಗ ಮೊದಲನೇದಾಗಿ ಬಲಗಡೆ ದೀಪವನ್ನು ಹಚ್ಚಿ, ತದನಂತರ ಎಡ ದೀಪವನ್ನು ಹಚ್ಚತಕ್ಕಂಥ ಕೆಲಸ ಮಾಡಿ. ಹಾಗೆ ಉತ್ತರದಲ್ಲಿ ನಮ್ಮ ದೇವರ ಕೋಣೆ ಇದೆ ಗುರುಗಳೇ ಅಂತಕ್ಕಂಥವ್ರು ಮೊದಲನೇ ದೀಪವಾಗಿ ನಿಮ್ಮ ಬಲಗಡೆ ದೀಪ ಅಂದರೆ ನಿಮ್ಮ ಬಲಗಡೆಯ ದೀಪವನ್ನು ಹಚ್ಚಿ, ತದನಂತರ ಎಡ ದೀಪವನ್ನು ಹಚ್ಚತಕ್ಕಂಥ ಕೆಲಸ ಮಾಡಿ. ಅದೇ ರೀತಿಯಾಗಿ ದಕ್ಷಿಣದಲ್ಲಿದೆ ಎಂದಾಗ ಮೊದಲು ನೀವು ಎದುರಿಗೆ ಕೂತ್ಕೊಂಡಾಗ ನಿಮ್ಮ ಎಡಗಡೆಯ ದೀಪವನ್ನು ಹಚ್ಚಿ, ತದನಂತರ ಬಲ ದೀಪವನ್ನು ಹಚ್ಚಿ. ಶುಭಂ ಕೃತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸುತೆ. ಈ ದೀಪದ ಹಚ್ಚುವ ಸಾಂಕೇತಿಕವಾಗಿ ಏನು? ಮೊದಲು ಈಶಾನ್ಯ ಪ್ರಧಾನ. ಯಾವುದೇ ಒಂದು ಮೊದಲನೇದಾಗ ನಾವು ದಕ್ಷಿಣದಲ್ಲಿದ್ದಾಗ ಎಡಭಾಗದಲ್ಲಿ ಬರ್ತಕ್ಕಂಥದ್ದು ಈಶಾನ್ಯ ಪ್ರಧಾನ ಅಂತ ನೋಡ್ತೀವಿ. ಆಗ್ನೇಯ ಅಂತ ತಿಳ್ಕೊಬೇಡಿ, ಅದು ಪ್ರಧಾನವಾಗಿ ಈಶಾನ್ಯಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಮೊದಲ ದೀಪ ನಾನು ಈಗ ಯಾವ್ಯಾವ ದಿಕ್ಕುಗಳನ್ನು ಹೇಳಿದ್ದೀನೋ ಆ ದಿಕ್ಕಲ್ಲಿ ಹಚ್ಚಿ ಧನವೃದ್ಧಿ ಇರ್ತಕ್ಕಂಥದ್ದು, ಆರೋಗ್ಯ ವೃದ್ಧಿ ಇರ್ತಕ್ಕಂಥದ್ದು, ಶತ್ರು ದಮನ ಆಗ್ತಕ್ಕಂಥದ್ದು ಸಾಧ್ಯತೆ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.